Offer, offer, offer! ದಸರಾ ಹಾಗೂ ದೀಪಾವಳಿಗೆ ಆಫರ್ ಆಗಿ ನಮ್ಮ ನೆಕ್ಸ್ಟ್ ಕಾರ್ ಅಲ್ಲಿ ಒಳ್ಳೆ ಬಜೆಟ್ ಫ್ರೆಂಡ್ಲಿ ವೆಹಿಕಲ್ ಗಳು ನಿಂತಿದೆ.
ಬೊಲೆನೋ ನೋಡಿ, ಗಾಡಿ ತುಂಬಾ ಚೆನ್ನಾಗಿದೆ. ಸೆವೆನ್ ದೀಪಾವಳಿ ದಸರಾ ಹಬ್ಬದ ಪ್ರಯುಕ್ತ ಧಮಾಕ, ಬರೀ 1 ಲಕ್ಷ ಕೊಟ್ಬಿಡೋಣ.
ಓಮಿನಿಸ್ ಬಂದಿದೆ. ಸೊ
ಆ ಬೈಕ್ ಬಂದು ₹1,85,000 ಕೊಡೋಣ. 23 ಮಾಡಲು, ಸಿಂಗಲ್ ಓನರ್ ಗಾಡಿ, 1,85,000. ದಸರಾ ಆಫರ್ ಅಂತಂದ್ರೆ ₹1,50,000 ಕೊಡೋಣ ದಸರಾ. ಬನ್ನಿ, ಒಂದ್ ₹3,40,000 ಮಾಡ್ಕೊಡೋಣ. ಈ ಸಾರಿ ನೆಕ್ಸ್ಟ್ ಕಾರ್ಸ್ ಅಲ್ಲಿ ಧಮಾಕ, ಏಟ್ ಸೀಟರ್ ವೆಹಿಕಲ್. ಸ್ವಂತಕ್ಕೆ ಮಾಡಿಕೊಳ್ಳೋರು ನಿಜವಾಗಿ ಫ್ಯಾಮಿಲಿಗೆ ಗುಡ್ ಕಂಡೀಷನ್ ಗಾಡಿ, ತುಂಬಾ ಚೆನ್ನಾಗಿದೆ. Petrol plus LPG, two in one ಗಾಡಿ. ತುಂಬಾ ವೆಹಿಕಲ್ ಸ್ಟಾಕ್ ಇದಾವೆ, ಬೆಸ್ಟ್ ಆಫರ್ ಅಲ್ಲಿ ಕೊಡೋಣ. ಡಬಲ್ ಡೋರ್ ಬರುತ್ತೆ, ಗಾಡಿ ಚೆನ್ನಾಗಿದೆ. ಟಾಪ್ ಎಂಡ್ ಮಾಡ್ಲು. ಬರೀ ₹2,50,000 ಕೊಡೋಣ. 1,85,000, ಬರೀ ₹1,80,000 ಕೊಡೋಣ. ಬರೀ ₹2,15,000 ಕೊಡೋಣ. Diesel variant, good condition vehicle, 2 lakh ಹೇಳೋದು, ಬರೀ ₹1,70,000 ಕೊಡೋಣ. ಬನ್ನಿ, ₹1,25,000 ಕೊಡೋಣ. ಬನ್ನಿ, ₹5,50,000 ಕೊಡೋಣ.
ಇದು ಖಾಲಿ ಆಗೋ ಮುಂಚೆ ವಿಸಿಟ್ ಮಾಡಿ. ಸಖತ್ತಾಗಿದೆ ಕಲರ್ ಕೂಡ.
ಕಲರು ಚೆನ್ನಾಗಿದೆ, ಗಾಡಿನೂ ಚೆನ್ನಾಗಿದೆ. 3,40,000 ಹೇಳೋದು, ಬರೀ ₹2,95,000ಗೆ ಡಸ್ಟರ್ ಕೊಡೋಣ. ಬನ್ನಿ, ₹1,80,000 ಕೊಟ್ಬಿಡೋಣ. ಮಾಡಲು, ಸಿಂಗಲ್ ಓನರ್, 5,85,000.
ಸೊ ನೀವು ಪೆಟ್ರೋಲ್ ಗಾಡಿ ಹುಡುಕ್ತಾ ಇದ್ದೀರಾ ಅಥವಾ ಡೀಸೆಲ್ ವೆಹಿಕಲ್, ಇಲ್ಲ ಅಂದ್ರೆ ಎಲೆಕ್ಟ್ರಿಕ್ ವೆಹಿಕಲ್? ಹಾಯ್, ಎಲ್ರಿಗೂ ನಮಸ್ಕಾರ. Welcome back to Next Car YouTube channel. So ನೀವೇನಾದ್ರೂ ಈ ವಿಡಿಯೋ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೇನೆ ಈ ವಿಡಿಯೋನ ಕೊನೆವರೆಗೂ ನೋಡಿ.
ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಎಲ್ಲರೂ ಚೆನ್ನಾಗಿದ್ದಾರೆ ಅನ್ಕೋತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಮತ್ತೊಮ್ಮೆ ನೆಕ್ಸಾ ಕಾರ್ಸ್ ಅಲ್ಲಿ ಹೊಸ ಹೊಸ ಸ್ಟಾಕ್ ಬಂದಿದೆ ಹಬ್ಬದ ಪ್ರಯುಕ್ತ. ಬನ್ನಿ, ನಿಮ್ಗೆ ಯಾವ ಗಾಡಿ ಬೇಕೋ ಒಳ್ಳೆ ಬೆಸ್ಟ್ ಪ್ರೈಸ್ ಅಲ್ಲಿ ಗಾಡಿಗಳನ್ನು ನಮ್ಮ ನೆಕ್ಸಾ ಕಾರ್ಸಿಗೆ ಬಂದ್ರೆ ಒಳ್ಳೆ ಬೆಸ್ಟ್ ಪ್ರೈಸ್ ಅಲ್ಲಿ ಗಾಡಿಗಳು ಕೊಡೋಣ. ಮತ್ತೆ ನಮ್ಮ ಎಕ್ಸಾಕ್ಟ್ ಲೊಕೇಶನ್ ಎಲ್ಲಿ ಬರುತ್ತಪ್ಪ ಅಂತಂದ್ರೆ ನಾಗರಬಾವಿ, ನಮ್ಮೂರ ತಿಂಡಿ ಹೋಟೆಲ್ ಆಪೋಸಿಟ್ ಅಂಡರ್ ಪಾಸ್ ಬರುತ್ತೆ. ಅಂಡರ್ ಪಾಸ್ ಪಾಸ್ ಮಾಡಿ ಸ್ವಲ್ಪ ಮುಂದೆ ಬಂತು ಅಂತಂದ್ರೆ ನೆಕ್ಸ್ಟ್ ಕಾರ್ಸ್ ಬೋರ್ಡೇ ಕಾಣಿಸುತ್ತೆ. ಬನ್ನಿ, ನೀವು ಯಾವ ಗಾಡಿ ಬೇಕು, ಲೋ ಬಜೆಟ್ ಇಂದ ಹೈ ಬಜೆಟ್ ವರೆಗೂ ಒಳ್ಳೊಳ್ಳೆ ಗುಡ್ ಕಂಡೀಷನ್ ಗಾಡಿಗಳಿದಾವೆ. ಲೋನ್ ಬೇಕಾ? ಲೋನ್ ಕೂಡ ಫೆಸಿಲಿಟಿ ಸಿಗುತ್ತೆ. 2013ಇಂದ ಲೋನ್ ಬೇಕಾದವರು 2013ಇಂದ 80% ತನಕ ಲೋನ್ ಕೂಡ ನಾವೇ ಮಾಡಿಸ್ಕೊಡ್ತೀವಿ. ಆಲ್ ಓವರ್ ಕರ್ನಾಟಕ ಎಲ್ಲಿ ಬೇಕಂದ್ರೂ ಪ್ರೊಫೈಲ್ ಚೆನ್ನಾಗಿರ್ಬೇಕು, ಖಂಡಿತ ಲೋನ್ ಕೂಡ ನಾವೇ ಮಾಡಿಸ್ಕೊಡ್ತೀವಿ. ಬನ್ನಿ, ಗಾಡಿ ಡೀಟೇಲ್ಸ್ ಎಲ್ಲ ನಾನು ತಿಳಿಸ್ಕೊಡ್ತೀನಿ.
ನೆಕ್ಸ್ಟ್ ಕಾರ್ ಅಲ್ಲಿ ತುಂಬಾ ರೀತಿಯ ಓಮಿನಿಸ್ ಬಂದಿದೆ. ಸೊ ಇದ್ರ ಬಗ್ಗೆ ಡೀಟೇಲ್ಸ್ ಕೊಡ್ತಾರೆ ಮೂರ್ತಿ ಅಣ್ಣ. ಅಣ್ಣ, ಇದೇ ಹೇಳ್ಬಿಡಿ.
ನೋಡಿ, ಇದು ಬಂದು 2003 ಮಾಡಲು, ಥರ್ಡ್ ಓನರ್ ಆಗಿದೆ. Five seater vehicle with LPG ಇದೆ. ಡಿಮ್ಯಾಂಡೆಡ್ ವೆಹಿಕಲ್. 1,25,000 ಹೇಳೋದು. ದೀಪಾವಳಿ ದಸರಾ ಹಬ್ಬದ ಪ್ರಯುಕ್ತ ಧಮಾಕ, ಬರೀ 1 ಲಕ್ಷ ಕೊಟ್ಬಿಡೋಣ.
ಬರೀ 1 ಲಕ್ಷ ಓಮಿನಿ ಕೊಡ್ತಾ ಇದ್ದಾರೆ.
ಬರೀ ಒಂದ್ ನೋಡಿ, ಇದು ಬಂದು 2006 ಮಾಡಲು, second owner, five seater vehicle, good condition ಇದೆ.
ಇದ್ರ ಬಗ್ಗೆ ಡೀಟೇಲ್ಸ್ ಹೇಳ್ಬಿಡಿ.
ಗಾಡಿ ತುಂಬಾನೇ ಚೆನ್ನಾಗಿದೆ. ಪೆಟ್ರೋಲ್ ವೇರಿಯಂಟ್. ಇದು ಬಂದು 1,75,000 ಹೇಳೋದು, ₹1,55,000 ಕೊಡೋಣ. ದಸರಾ ಅಂಡ್ ದೀಪಾವಳಿ ಆಫರ್, ₹1,50,000 ಕೊಡೋಣ.
ಆಫರ್ಸ್.
ಎರಡು ಎರಡು ಸೇರಿ ಆಫರ್ ಅಲ್ಲಿ ಕೊಟ್ಬಿಡೋಣ. ₹1,50,000 ಕೊಡೋಣ. ನಿಮಗೆ ಲೋನ್ ಆಗಂತ ಗಾಡಿ, 2018 ಮಾಡಲು, ಸಿಂಗಲ್ ಓನರ್ ಗಾಡಿ.
ಇದು ಕೂಡ 5 seater vehicle, good condition ಆಗಿದೆ. 3,55,000. ಬನ್ನಿ, ಒಂದ್ 3,40,000 ರೂಪಾಯಿ ಮಾಡ್ಕೊಡೋಣ.
ಲೋನ್ ಕೂಡ ಮಾಡಿಸಿ ಕೊಡ್ತಾರೆ ಈ ಗಾಡಿ ನೀವು ತಗೊಳ್ತೀನಿ ಅಂತ ಹೇಳಿದ್ರೆ.
ನೆಕ್ಸ್ಟ್ ಕಾರ್ಸ್ ಅಲ್ಲಿ ಧಮಾಕ ಫುಲ್ ಓಮಿನಿಗಳು, ಯಾಕಂದ್ರೆ ಡಿಮ್ಯಾಂಡೆಡ್ ವೆಹಿಕಲ್ ಓಮಿನಿ. ತುಂಬಾ ಗಾಡಿಗಳು ಇದಾವೆ. ಬನ್ನಿ, ಒಂದ್ಸಾರಿ ನೋಡಿ, ಟೆಸ್ಟ್ ಡ್ರೈವ್ ಮಾಡ್ಕೊಳ್ಳಿ, ಚೆಕ್ ಮಾಡ್ಕೊಳ್ಳಿ. ಒಳ್ಳೆ ಬೆಸ್ಟ್ ಪ್ರೈಸ್ ಅಲ್ಲಿ ಗಾಡಿಗಳು ಕೊಡೋಣ. ನೋಡಿ, ಇದು 2009 ಮಾಡಲು, 9 manufacturing, 10 registration, second owner ಗಾಡಿ. ಇದು ಕೂಡ 5 ಸೀಟರ್ ವೆಹಿಕಲ್, ತುಂಬಾ ಚೆನ್ನಾಗಿದೆ. ಇದು ಬಂದು 1,95,000.
1,95,000.
ಬರೀ 1,85,000 ಮಾಡೋಣ ಬನ್ನಿ.
ಧಮಾಕ ಆಫರ್, ಬಂದು ಬೇಗ ಬೇಗ ತಗೊಂಡೋಗಿ ಓಮಿನಿ. ಇಲ್ಲೊಂದಿದೆ ನೋಡಿ.
ನೋಡಿ, ಇದು ಬಂದು 2019 ಮಾಡಲು, ಸಿಂಗಲ್ ಓನರ್ ಗಾಡಿ, 8 ಸೀಟರ್ ವೆಹಿಕಲ್. ಲೋನ್ ಕೂಡ ಪ್ರೊಫೈಲ್ ಚೆನ್ನಾಗಿತ್ತು ಅಂದ್ರೆ 80% ಆಗುತ್ತೆ. 19 ಮಾಡಲು, ಬರೀ 54,000 ಓಡಿದೆ. ಗಾಡಿ ತುಂಬಾನೇ ಚೆನ್ನಾಗಿದೆ. ಇದು ಬಂದು 3,75,000 ಹೇಳೋದು. ಬನ್ನಿ, ಒಂದು 3,45,000 ರೂಪಾಯಿ ಕೊಡೋಣ.
3,45,000ಕ್ಕೆಲ್ಲ ಒಳ್ಳೆ ಗಾಡಿ ಕೊಡ್ತಾ ಇದ್ದಾರೆ. ಅದ್ರಲ್ಲೂ 80% ಲೋನ್ ಕೂಡ ಮಾಡಿಸಿ ಕೊಡ್ತಾ ಇದೀವಿ. ಸೊ ಎಲೆಕ್ಟ್ರಿಕ್ ಗಾಡಿ ಹುಡುಕ್ತಾ ಇದ್ದೀರಾ? ಇದಿಲ್ಲಿದೆ ನೋಡಿ ಒಂದು.
ಬರೀ 1 ಲಕ್ಷ ಕೊಟ್ಬಿಡೋಣ.
ಬರೀ 1 ಲಕ್ಷಕ್ಕೆ ಎಲೆಕ್ಟ್ರಿಕ್.
ಬಾರ್ಗೇನೇ ಇಲ್ಲ, ಯಾಕಂದ್ರೆ ನೋ ಬಾರ್ಗಿನ್.
ಬಾರ್ಗೇನ್.
1 ಲಕ್ಷಕ್ಕೆ 15 ಮಾಡಲು, ಸಿಂಗಲ್ ಓನರ್ ಗಾಡಿ 1 ಲಕ್ಷ ಕೊಟ್ಬಿಡೋಣ. ಸ್ಕೋಡಾ ರ್ಯಾಪಿಡ್ ಬಂದು 2016 ಮಾಡಲು, ಸಿಂಗಲ್ ಓನರ್, 1,17,000 ಓಡಿದೆ. Genuine meter, accident free vehicle, replacement ಏನಿಲ್ಲ, ಡೀಸೆಲ್ ವೇರಿಯಂಟ್. ಇದು ಬಂದು 5,40,000 ಹೇಳೋದು. ಬನ್ನಿ, 5,05,000 ರೂಪಾಯಿ ಕೊಟ್ಬಿಡೋಣ.
ಡೀಸೆಲ್ ವೇರಿಯಂಟ್ ವೆಹಿಕಲ್ ಇದು, ನೋಡ್ತಾ ಇದ್ದೀರಲ್ವಾ? ಸೊ ಮತ್ತೊಂದು ಇಲ್ಲಿ ಎಲೆಕ್ಟ್ರಿಕ್ ಗಾಡಿ ನಿಂತಿದೆ. ಅದು ಡಬಲ್ ಡೋರ್ ಸಿಸ್ಟಮ್ ಇದೆ ಇದರಲ್ಲಿ. ಇದ್ರ ಬಗ್ಗೆ ಹೇಳಿ.
ನೋಡಿ, ಇದು ಬಂದು 2016 ಮಾಡಲು, ಸಿಂಗಲ್ ಓನರ್, ಡಬಲ್ ಡೋರ್ ಬರುತ್ತೆ. ಗಾಡಿ ಚೆನ್ನಾಗಿದೆ, ಗುಡ್ ಕಂಡೀಷನ್ ವೆಹಿಕಲ್. ಪೆಟ್ರೋಲ್ ಹಾಕಂಗಿಲ್ಲ, ಡೀಸೆಲ್ ಹಾಕಂಗಿಲ್ಲ. 1,95,000 ಹೇಳೋದು. ಬನ್ನಿ, ಆಫರ್ ಅಲ್ಲಿ ಕೊಟ್ಬಿಡೋಣ. 1,75,000 ರೂಪಾಯಿ ಕೊಡೋಣ.
1,75,000ಕ್ಕೆ ಕೊಡ್ತಾ ಇದ್ದಾರೆ. ಸೊ ಎಲ್ಲರ ಫೇವ್ರೇಟ್ ವೆಹಿಕಲ್ ಪೋಲೋ ವೆಹಿಕಲ್ ನಿಂತಿದೆ ನೋಡಿ ಇದು. ಇದ್ರ ಬಗ್ಗೆ ಹೇಳಿ.
12 manufacturing, 13 registration, third owner, diesel variant, Highline top end ಮಾಡಲು. ಬರೀ 2,50,000 ರೂಪಾಯಿ ಕೊಡೋಣ.
ಬರೀ 2,50,000ಕ್ಕೆ ಪೋಲೋ ಗಾಡಿ ಕೊಡ್ತಾ ಇದ್ದಾರೆ. ಸ್ವಿಫ್ಟ್.
ಸ್ವಿಫ್ಟ್ ಅಲ್ಲಿ 1,85,000.
ಓಕೆ, ಯಾವ
ಬನ್ನಿ, ಆಫರ್ ಅಲ್ಲಿ ಕೊಟ್ಬಿಡೋಣ 1,75,000 ರೂಪಾಯಿಗೆ. 2006 ಮಾಡಲು, ಪೆಟ್ರೋಲ್ ವೇರಿಯಂಟ್, ಗಾಡಿ ತುಂಬಾ ಚೆನ್ನಾಗಿದೆ. ಬರೀ 1,80,000 ರೂಪಾಯಿ ಕೊಡೋಣ. ಇದು ಬಂದು ಬ್ರಿಯೋ, 2014 ಮಾಡಲು, ಓನರ್ ಮಾತ್ರ ಫೋರ್ತ್ ಓನರ್ ಆಗಿದೆ. ಟಾಪ್ ಎಂಡ್ ಮಾಡಲು, AC, power steering, power window, mag wheel, air bag ಎಲ್ಲ ಬರುತ್ತೆ. ಗುಡ್ ಕಂಡೀಷನ್ ವೆಹಿಕಲ್, ಬರೀ 1,80,000 ರೂಪಾಯಿ ಕೊಡೋಣ.
ಏನ್ ಇಷ್ಟು ಕಡಿಮೆ ಪ್ರೈಸ್ ಅಲ್ಲಿ?
ಡೆಡ್ ಲೈನ್ ಅಂತಂದ್ರೆ, ಇಷ್ಟು ಕಡಿಮೆ ಆಫರ್ ಅಂತಂದ್ರೆ, ನೋಡಿ, ಇವಾಗ ದಸರಾ ಬಂತು, ದೀಪಾವಳಿ ಬಂತು.
ಓಕೆ, ಜನರು ಆಫರ್ ಕೇಳ್ತಾರೆ.
ಆಫರ್ ಕೇಳ್ತಾರೆ. 1,80,000 ರೂಪಾಯಿ ಕೊಡೋಣ.
ಈ ವೆಹಿಕಲ್ ಬಗ್ಗೆ ಹೇಳ್ಬಿಡಿ.
ಇದು ಬಂದು 2012 ಮಾಡಲು, ಸೆಕೆಂಡ್ ಓನರ್, ಮ್ಯಾಗ್ನಾ ವೇರಿಯಂಟ್, ಡಾಕ್ಯುಮೆಂಟ್ಸ್ ಎಲ್ಲ ಅಪ್ ಟು ಡೇಟ್ ರನ್ನಿಂಗ್ ಇದೆ. i10 2,50,000 ಬೇಡ, ಬರೀ 2,15,000 ರೂಪಾಯಿ ಕೊಡೋಣ.
ಅದ್ರಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಂಡ್ ಬಂದ್ರೆ ನಿಮ್ಗೆ ಒಳ್ಳೆ ಆಫರ್ ಅಲ್ಲಿ ವೆಹಿಕಲ್ ನ ಕೊಡ್ತಾರೆ.
ಟಾಟಾ ಮಾನ್ಜಾ ಬಂದು 2009 ಮಾಡಲು, ಫ್ರೆಶ್ FC, insurance ಎಲ್ಲ ರನ್ನಿಂಗ್ ಇದೆ. Diesel variant, good condition vehicle ಇದು. ಕೂಡ ಬೆಸ್ಟ್ ಆಫರ್ ಅಲ್ಲಿ ಕೊಡೋಣ. ಬರೀ ₹1,75,000 ಕೊಡೋಣ. 2 ಲಕ್ಷ ಬೇಡ, ₹1,70,000 ಕೊಡೋಣ.
1 ಲಕ್ಷ
ಈ ವಿಡಿಯೋ ನೋಡಿದ ಕೂಡಲೇ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.
ಸೊ ಲೋ ಬಜೆಟ್ ಅಲ್ಲಿ ವೆಹಿಕಲ್ ಬೇಕು, ವೆಹಿಕಲ್ ಬೇಕು ಅನ್ನೋರ್ಗೆ ಸಾಕಷ್ಟು ಕಲೆಕ್ಷನ್ಸ್ ಇಲ್ಲಿದೆ. ಸೊ ನೆಕ್ಸ್ಟ್ ಕಾರ್ಗೆ ಒಂದ್ಸಲಿ ವಿಸಿಟ್ ಮಾಡಿ. ಈ ಕಾರ್ ಬಗ್ಗೆ ಹೇಳಿ.
ನೋಡಿ, ಇದು SX4, 11 ಮಾಡಲು, third owner, VXI petrol variant, accident free vehicle, replacement ಏನಿಲ್ಲ. 2 ಲಕ್ಷ ಹೇಳೋದು, ಬರೀ ₹1,70,000 ಕೊಡೋಣ.
ಎಲ್ಲ 1 ಲಕ್ಷದ 70. ಈಗ 2 ಲಕ್ಷದ ಒಳಗಡೆ ಇರುವ ವೆಹಿಕಲ್ ತುಂಬಾ ಇದಾವೆ, ಬಂದ್ ನೋಡಿ.
ಇನ್ನೂ ಬನ್ನಿ, ದಸರಾ ಆಫರ್ ಅಂತಂದ್ರೆ ಇನ್ನೂ 5,000 ಕಮ್ಮಿ ಮಾಡಿ ₹1,65,000 ಕೊಡೋಣ.
ಹೌದು. ಸೊ ಗೆಟ್ಸ್ ವೆಹಿಕಲ್ ಇಲ್ಲಿದೆ, ಇದ್ರ ಬಗ್ಗೆ ಡೀಟೇಲ್ ಕೊಟ್ಬಿಡಿ ಅಣ್ಣ.
ನೋಡಿ, ಇದು ಬಂದು 2006 ಮಾಡಲು. GLS, AC, power steering, ನಾಲ್ಕು ಪವರ್ ವಿಂಡೋ ಎಲ್ಲ ಬರುತ್ತೆ. ಗಾಡಿನೂ ಕೂಡ ತುಂಬಾ ಚೆನ್ನಾಗಿದೆ, good condition vehicle. Best offer ಅಂದ್ರೆ ಬೆಸ್ಟ್ ಆಫರ್ ಅಲ್ಲಿ ಕೊಡೋಣ. 1,50,000 ಹೇಳೋದು, ಬನ್ನಿ ₹1,25,000 ಕೊಡೋಣ.
ಈ ವಿಡಿಯೋ ನೋಡ್ಕೊಂಡ್ ಬನ್ನಿ, ಅದೇನ್ ಪ್ರೈಸ್ ಇರುತ್ತೆ ಅದೇ ಪ್ರೈಸ್ ಅಲ್ಲಿ ಕೊಡ್ತಾರೆ. ಅದ್ರಲ್ಲೂ ಒಂದ್ ಸ್ವಲ್ಪ ಸ್ಲೈಟ್ಲಿ ನೆಗೋಷಿಯಬಲ್ ಮಾಡ್ತಾರೆ.
ನೋಡಿ, ಇನ್ನೂ ಮಾಡಲ್ ಗಾಡಿ ಬೇಕಾ? 2008 ಮಾಡಲು, ಸೆಕೆಂಡ್ ಓನರ್ ವೆಹಿಕಲ್. ಇದು ಕೂಡ GLS. ಇದು ಬಂದು 1,55,000 ಹೇಳೋದು, ಬನ್ನಿ ₹1,30,000 ಕೊಡೋಣ. ಹೊಂಡಾ ಜಾಜನ್ನ ಹುಡುಕ್ತಾ ಇದ್ದೀರಾ? 16 ಮಾಡಲು, ಸೆಕೆಂಡ್ ಓನರ್ ಗಾಡಿ. ಗಾಡಿ ತುಂಬಾ ಚೆನ್ನಾಗಿದೆ.
ತುಂಬಾ ಚೆನ್ನಾಗಿದೆ.
ಪೆಟ್ರೋಲ್ ವೇರಿಯಂಟ್, ಗಾಡಿನೂ ಕೂಡ ತುಂಬಾ ಚೆನ್ನಾಗಿದೆ, ಕಂಫರ್ಟಬಲ್ ಗಾಡಿ. ಇದು ಬಂದು 3,85,000 ಹೇಳೋದು, ಬನ್ನಿ ಒಂದು ₹3,65,000 ಕೊಡೋಣ. ಗಾಡಿ ಪ್ರೊಫೈಲ್ ಚೆನ್ನಾಗಿತ್ತು ಅಂದ್ರೆ ಲೋನ್ ಬೇಕಾ? ಲೋನ್ ಕೂಡ ಖಂಡಿತ ಬನ್ನಿ ನಮ್ಮ ನೆಕ್ಸ್ಟ್ ಕಾರ್ಸ್ಗೆ, ಲೋನ್ ಕೂಡ ಮಾಡಿಸ್ಕೊಡೋಣ.
ರೆಡ್ ಕಲರ್ ಅಲ್ಲಿ ಸಕ್ಕದಾಗಿದೆ ವೆಹಿಕಲ್.
ನೋಡಿ, ಇದು ಬಂದು 2010 ಮಾಡಲು, single owner, fresh FC, fresh insurance. ಗಾಡಿ ಆಕ್ಸಿಡೆಂಟ್ ಫ್ರೀ ವೆಹಿಕಲ್, ರೀಪ್ಲೇಸ್ಮೆಂಟ್ ಏನಿಲ್ಲ. ಒಳ್ಳೆ ಬೆಸ್ಟ್ ಪ್ರೈಸ್ ಅಂತಂದ್ರೆ ಬರೀ 2,30,000 ಹೇಳೋದು, ಬರೀ ₹2,05,000 ಕೊಡೋಣ.
ಸಿಕ್ಕಾಪಟ್ಟೆ ಕಲೆಕ್ಷನ್ ಬಂದ್ಬಿಟ್ಟಿದೆ ಈ ಸರ್ತಿ. ಸ್ವಲ್ಪ ಗ್ಯಾಪ್ ಕೊಟ್ಟು ಬಂದಿರೋದ ಕಾರಣ ತುಂಬಾ ವೆಹಿಕಲ್ ಬಂದಿದೆ. ಈ ಗಾಡಿ ಬಗ್ಗೆ ಹೇಳಿ, ಡ್ಯಾಟ್ಸನ್ ಗಾಡಿ ಬಗ್ಗೆ.
ನೋಡಿ, ಇದು ಬಂದು 2018 ಮಾಡಲು, ಸಿಂಗಲ್ ಓನರ್ ಗಾಡಿ, 34,000 ಓಡಿದೆ, ಫೈವ್ ಸೀಟರ್ ವೆಹಿಕಲ್. ಬರೀ ₹2,10,000 ಕೊಡೋಣ.
Single owner vehicle.
Single owner ಗಾಡಿ, 2.5 ಲಕ್ಷ ಹೇಳೋದು, ಆಫರ್ ಅಲ್ಲಿ ಕೊಡೋಣ, ಬರೀ ₹2,10,000 ಕೊಡೋಣ.
2,10,000ಕ್ಕೆ ಒಳ್ಳೆ ವೆಹಿಕಲ್ ನ ಕೊಡ್ತಾ ಇದ್ದಾರೆ. ಈ ವೆಹಿಕಲ್ ಬಗ್ಗೆ ಹೇಳಿ.
ಇದು ಬಂದು ಸ್ವಿಫ್ಟ್ ಡಿಸೈರ್ VXI.
ಸಖತ್ತಾಗಿದೆ ಕಲರ್ ಕೂಡ.
ಕಲರ್ ಚೆನ್ನಾಗಿದೆ, ಗಾಡಿನೂ ಚೆನ್ನಾಗಿದೆ. 2008 ಮಾಡಲು, ಸೆಕೆಂಡ್ ಓನರ್, 28 ವರೆಗೂ FC ಇದೆ. ಗಾಡಿ ತುಂಬಾ ಚೆನ್ನಾಗಿದೆ, ಪೆಟ್ರೋಲ್ ವೇರಿಯಂಟ್. ಇದು ಬಂದು 2,45,000 ಹೇಳೋದು, ಬನ್ನಿ ₹2,15,000 ಕೊಡೋಣ. ನೆಕ್ಸ್ಟ್ ವೆಹಿಕಲ್ ಬಂದು ನೋಡಿ, ಡಸ್ಟರ್, 110 PS, 12 ಮಾಡಲು, ಥರ್ಡ್ ಓನರ್ ಗಾಡಿ ಆಗಿದೆ. ಬರೀ ₹2,95,000 ಕೊಡೋಣ.
ದೊಡ್ಡ ವೆಹಿಕಲ್ ನ?
ಖಂಡಿತ ಕೊಡ್ತೀವಿ. ಯಾಕೆ ಅಂತ ಹೇಳಿದ್ರೆ 3,40,000 ಹೇಳೋದು, ಬರೀ ₹2,95,000ಗೆ ಡಸ್ಟರ್ ಕೊಡೋಣ ಬನ್ನಿ. ನೋಡಿ, ಇದು 15 ಮಾಡಲು, ಸಿಂಗಲ್ ಓನರ್ ಗಾಡಿ, ಬರೀ ₹1,45,000 ಕೊಡೋಣ.
ಅದ್ರ ಸೊ ವ್ಯಾಗನರ್ ವೆಹಿಕಲ್ ನಿಂತಿದೆ. ಒಳ್ಳೆ ಇನ್ಸೈಡ್ ಕೂಡ ತುಂಬಾ ಕಂಡೀಷನ್ ಚೆನ್ನಾಗಿದೆ, ವೆಲ್ ಮೇಂಟೈನ್ ಮಾಡಿದ್ದಾರೆ. ಇದ್ರ ಬಗ್ಗೆ ಹೇಳಿ.
ತುಂಬಾ ಚೆನ್ನಾಗಿದೆ, ಶೋರೂಮ್ ಟೇಸ್ಟ್ ಅಲ್ಲಿ ಇದೆ. 2009 ಮಾಡಲು, ಸಿಂಗಲ್ ಓನರ್ ಗಾಡಿ, ಫ್ರೆಶ್ FC ಆಗಿದೆ, ಇನ್ಶೂರೆನ್ಸ್ ಎಲ್ಲ ರನ್ನಿಂಗ್ ಇದೆ. Good condition vehicle, accident free vehicle. ಇದು ಬಂದು ಎರಡು ಲಕ್ಷದ 2,05,000 ಹೇಳೋದು. ಫೈನಲ್ ಟು ಫೈನಲ್ ಬಂದು ₹1,80,000 ಕೊಟ್ಬಿಡೋಣ.
ಎಷ್ಟು ಕಡಿಮೆ ಕೊಡ್ತಾ ಇದ್ದೀರಾ 1,80,000ಕ್ಕೆ. ಎಷ್ಟು ಒಳ್ಳೆ ಕಂಡೀಷನ್ ಇದೆ, ಒಂದು ಡೆಂಟ್ ಸ್ಕ್ರಾಚಸ್ ಏನು ಕೂಡ ಆಗಿಲ್ಲ.
ಬರೀ ಸ್ವಂತಕ್ಕೆ ಮಾಡಿಕೊಳ್ಳೋರು, ನಿಜವಾಗಿ ಫ್ಯಾಮಿಲಿಗೆ ಗುಡ್ ಕಂಡೀಷನ್ ಗಾಡಿ, ತುಂಬಾ ಚೆನ್ನಾಗಿದೆ. ಬನ್ನಿ, ಜಾಸ್ತಿ ದಿನ ಉಳ್ಕೊಳ್ಳಲ್ಲ ಇದು. ಆದಷ್ಟು ಬೇಗ ಬಂದು purchase ಮಾಡ್ಕೊಳ್ಳಿ.
ಬೇಗ ಬೇಗ ಗ್ರಾಬ್ ಮಾಡ್ಕೊಂಡು ಹೋಗ್ಬಿಡ್ತಾರೆ ಕಸ್ಟಮರ್ಸ್ ಬಂದು. ಸೊ ಈ ವಿಡಿಯೋ ನೋಡಿದ ತಕ್ಷಣನೇ ಬನ್ನಿ ಕಾಲ್ ಮಾಡ್ಕೊಂಡು. ಪೆಟ್ರೋಲ್ ಗಾಡಿ.
ಪೆಟ್ರೋಲ್ ಗಾಡಿ. ಗಾಡಿ ತುಂಬಾ ಚೆನ್ನಾಗಿದೆ. ಇದು ಕೂಡ accident free vehicle, fresh FC ಆಗಿದೆ. ಇದು ಬಂದು 2,10,000 ಹೇಳೋದು, ₹1,95,000 ಕೊಡೋಣ.
ಈ ವೆಹಿಕಲ್ ಬಗ್ಗೆ ಹೇಳಿ.
ಇದು ಬಂದು ರಿಟ್ಜ್ ಪೆಟ್ರೋಲ್ ವೇರಿಯಂಟ್ VXI, 11 ಮಾಡಲು, ಸಿಂಗಲ್ ಓನರ್ ಗಾಡಿ, 79,000 ಓಡಿದೆ. ಆಕ್ಸಿಡೆಂಟ್ ಫ್ರೀ ವೆಹಿಕಲ್, ರೀಪ್ಲೇಸ್ಮೆಂಟ್ ಏನಿಲ್ಲ. ಪೆಟ್ರೋಲ್ ವೇರಿಯಂಟ್, 2,75,000. ಬನ್ನಿ, ₹2,60,000 ಕೊಟ್ಬಿಡೋಣ. ಬಲೇನೋ ನೋಡಿ, ಗಾಡಿ ತುಂಬಾ ಚೆನ್ನಾಗಿದೆ. 17 ಮಾಡಲು, ಸೆಕೆಂಡ್ ಓನರ್, 77,000 ಓಡಿದೆ. ಆಲ್ಫಾ ಟಾಪ್ ಎಂಡ್ ಮಾಡಲು ಗಾಡಿ ಇದು.
ಸೆಕೆಂಡ್ ಓನರಾ?
Second owner. Madam, ಚೆನ್ನಾಗಿದ್ರೆ ಇದು ಪ್ರೊಫೈಲ್ ಚೆನ್ನಾಗಿತ್ತು ಅಂದ್ರೆ 80ಯಿಂದ 90% ಲೋನ್ ಸಿಗುತ್ತೆ. ಇದು ಬಂದು 5,65,000 ಹೇಳೋದು, ಬರೀ ₹5,30,000 ಕೊಡೋಣ.
ಬೊಲೆನೋ ವೆಹಿಕಲ್ ತುಂಬಾ ಜನ ಬಂದಿದ ತಕ್ಷಣ ತಗೊಂಡ್ ಹೋಗ್ಬಿಡ್ತಾರೆ, ಅಂತಹ ಒಂದು ವೆಹಿಕಲ್ ಇದು. ಒಳ್ಳೆ ಕಂಡೀಷನ್ ಅಲ್ಲಿ ಇದೆ. ಸೊ 80 ಟು 90% ಕೂಡ ನಿಮ್ಗೆ ಲೋನ್ ಸಿಗ್ತಾ ಇದೆ. ಸಿಬಿಲ್ ಸ್ಕೋರ್ ಚೆನ್ನಾಗಿರ್ಬೇಕು. 10% ಡೌನ್ ಪೇಮೆಂಟ್ ಮಾಡಿ ಬೊಲೆನೋ ಗಾಡಿನ ತಗೊಂಡೋಗಿ. ವೆಹಿಕಲ್ ಬಗ್ಗೆ ಹೇಳಿ.
ಸ್ಯಾಂಟ್ರೋ ಕೂಡ ತುಂಬಾ ಡಿಮ್ಯಾಂಡೆಡ್ ವೆಹಿಕಲ್. ವೆಹಿಕಲ್ ನಮ್ಮ ಹತ್ರ ಸ್ಯಾಂಟ್ರೋ ಸ್ಟಾಕೇ ಇಲ್ಲ. 2011 ಮಾಡಲು, ಸಿಂಗಲ್ ಓನರ್ ಗಾಡಿ, ₹1,85,000 ಕೊಟ್ಬಿಡೋಣ. ಫೈನಲ್ ರೇಟ್ ಅದು, ₹1,85,000 ಕೊಡೋಣ. ಇದು ಕೂಡ ನೋಡಿ ಗಾಡಿ, 2008 ಮಾಡಲು, ಥರ್ಡ್ ಓನರ್ ವೆಹಿಕಲ್. ಗಾಡಿ ಮಾತ್ರ ಗುಡ್ ಕಂಡೀಷನ್ ಆಗೈತೆ. ಫ್ರೆಶ್ 28ವರೆಗೂ FC ಇದೆ. With LPG, petrol plus LPG, 2 in 1 ಗಾಡಿ. ಬರೀ ₹1,80,000 ಕೊಡೋಣ.
ಮತ್ತೆ ಇನ್ನೇನಕ್ಕೆ ತಡ? ಬೇಗ ಬೇಗ ನೆಕ್ಸ್ಟ್ ಕಾರ್ಗೆ Visit ಮಾಡಿ. ನಮ್ಮ ಚಾನಲ್ ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ.
ಸೆವೆನ್ ಸೀಟರ್ ವೆಹಿಕಲ್ ಜೈಲೋ, ಬರೀ 1,75,000.
ಎಷ್ಟನೇ ಮಾಡಲು?
ಇದು 2010 ಮಾಡಲು, ಓನರ್ ಫಿಫ್ತ್ ಓನರ್ ಆಗಿದೆ. ಏಟ್ ಸೀಟರ್ ವೆಹಿಕಲ್ ಯಾರು ಕೊಡ್ತಾರೆ ಹೇಳಿ? ಒಂದು ಫೈವ್ ಸೀಟರ್ ವೆಹಿಕಲ್ ತಗೊಳಕ್ ಹೋದ್ರೆ ನಿಮ್ಗೆ 2 ಲಕ್ಷ ಆಗುತ್ತೆ.
ಹೌದೌದು
ಇದನ್ನ ₹1,75,000ಗೆ ಏಟ್ ಸೀಟರ್ ವೆಹಿಕಲ್ ಕೊಡೋದು.
ಏಟ್ ಸೀಟರ್ ವೆಹಿಕಲ್ 1,75,000ಕ್ಕೆ ಯಾರು ಕೊಡ್ಲಿಕ್ಕಿಲ್ಲ ನೆಕ್ಸ್ಟ್ ಕಾರ್ ನ ಬಿಟ್ರೆ. ಸೊ
ಅದೇ ರೇಟ್ ಕ್ವಾಲಿಸ್ ಒಂದಿದೆ ನೋಡಿ, 2001 ಮಾಡಲು, ಸಿಂಗಲ್ ಓನರ್. ಇದು ಕೂಡ ಏಟ್ ಸೀಟರ್ ವೆಹಿಕಲ್. ಇದು ಕೂಡ ₹1,75,000 ಕೊಡೋಣ.
ಕಂಡೀಷನ್ ಕೂಡ ಚೆನ್ನಾಗಿದೆ.
ಎರಡು ಡೀಸೆಲ್ ಗಾಡಿನೇ. ಅದು ಡೀಸೆಲ್, ಇದು ಡೀಸೆಲ್. ಅಂದ್ರೆ ಬೇಸಿಕ್ ಮಾಡಲಾಗಿರುತ್ತೆ. ಬರೀ ₹1,75,000 ಕೊಡೋಣ.
ಘನ ಘನ, ಇದ್ರ ಬಗ್ಗೆ ಹೇಳ್ಬಿಡಿ.
ಇದು ಬಂದು 2018 ಮಾಡಲು, ಸಿಂಗಲ್ ಓನರ್, 5,85,000. ಬನ್ನಿ, ₹5,50,000 ಕೊಡೋಣ.
ಅದು ಸಬ್ಸ್ಕ್ರೈಬ್ ಮಾಡ್ಕೊಂಬಂದ್ರೆ?
ಒಂದ್ 5,000 ಹೆಚ್ಚು ಕಡಿಮೆ ಮಾಡೋಣ ಬನ್ನಿ. ಅವ್ರ ಪ್ರೊಫೈಲ್ ಚೆನ್ನಾಗಿತ್ತು ಅಂದ್ರೆ 5 ಲಕ್ಷ ಲೋನೇ ಸಿಗುತ್ತೆ ಅವ್ರಿಗೆ, ಕಸ್ಟಮರ್ಗೆ.
ಸೂಪರ್.
ಬರೀ 2,55,000, 14 ಮಾಡಲು, ಸೆಕೆಂಡ್ ಓನರ್ ವ್ಯಾಗನರು.
LXI ಗಾಡಿ ತುಂಬಾ ಚೆನ್ನಾಗಿದೆ. ಬರೀ 69,000 ಓಡಿದೆ. ಬರೀ 2,55,000. ನಿಸಾನ್ ಟೆರಾನೋ ಬಂದು 2013 ಮಾಡಲು, ಸೆಕೆಂಡ್ ಓನರ್, 110 PS. ಇದು ಬಂದು ಬನ್ನಿ 4,30,000 ರೂಪಾಯಿ ಕೊಡೋಣ.
ಓಕೆ, ನೆಕ್ಸ್ಟ್ ನಿಸಾನ್ ಟೆರಾನೋ.
ಈ ನಿಸಾನ್ ಟೆರಾನೋ ಬಂದು 14 ಮಾಡಲು, ಸಿಂಗಲ್ ಓನರ್ ಗಾಡಿ. ಇದು ಕೂಡ 110 PS. 4,10,000 ಬೇಡ, ಬನ್ನಿ 3,90,000 ರೂಪಾಯಿ ಕೊಡೋಣ. ನೋಡಿ, Swift 2014 ಮಾಡಲು, ಸಿಂಗಲ್ ಓನರ್, VDI. ಗಾಡಿ ತುಂಬಾ ಚೆನ್ನಾಗಿದೆ. ಇದು ಬಂದು 4,50,000 ಹೇಳೋದು, ಒಂದು 4,35,000 ರೂಪಾಯಿಗೆ ಆಗುತ್ತೆ. ಸೆಲೆರಿಯೋ 2017 ಮಾಡಲು, ಸೆಕೆಂಡ್ ಓನರು, ಆಕ್ಸಿಡೆಂಟ್ ಫ್ರೀ ವೆಹಿಕಲ್. ಗಾಡಿ ಗುಡ್ ಕಂಡೀಷನ್ ಆಗೈತೆ. 92,000 ಓಡಿದೆ. ಗಾಡಿ ತುಂಬಾನೇ ಚೆನ್ನಾಗಿದೆ. ಇದು ಬಂದು 3,85,000 ಹೇಳೋದು. ಬನ್ನಿ ಫೈನಲ್ ಟು ಫೈನಲ್ ಬಂದು 3,65,000 ರೂಪಾಯಿ ಕೊಡೋಣ. ಈ ಆಲ್ಟೋ K10 2011 ಮಾಡಲು, ಓನರ್ ಮಾತ್ರ ಫಿಫ್ತ್ ಓನರ್ ಆಗಿದೆ. ಬರೀ 1,65,000 ರೂಪಾಯಿ ಕೊಡೋಣ. ನೋಡಿ, i10 2009 ಮಾಡಲು, ಫ್ರೆಶ್ FC ಇದೆ, FC insurance running ಇದೆ. ಗಾಡಿನೂ ಕೂಡ ತುಂಬಾ ಚೆನ್ನಾಗಿದೆ. ಆಸ್ತಾ ಟಾಪ್ ಎಂಡ್ ಮಾಡಲು ವೆಹಿಕಲ್ಲು. 2 ಲಕ್ಷ ಹೇಳೋದು, 1,85,000 ರೂಪಾಯಿ ಕೊಡೋಣ. ಬರೀ 2,60,000 ರೂಪಾಯಿ ಮಾಡೋಣ. ನೋಡಿ, ನೆಕ್ಸ್ಟ್ ಬಂದು ಇಯಾನ್ 2,25,000. ಅದ್ರ ನೆಕ್ಸ್ಟ್ ಬಂದು ಶಿಫ್ಟು ZDI top end ಮಾಡಲು, 11, ಥರ್ಡ್ ಓನರ್ ಗಾಡಿ, 3,65,000 ರೂಪಾಯಿ ಕೊಡೋಣ. ನೋಡಿ, i10 ನಲ್ಲಿ ಪ್ರೆಸೆಂಟ್ ಒಂದು ಆರು ಗಾಡಿ ಇದಾವೆ, i20 ಇದಾವೆ, ಶಿಫ್ಟು, ಸ್ವಿಫ್ಟ್ ಡಿಸೈರು, ಪೆಟ್ರೋಲ್ ಬೇಕಾ, ಡೀಸೆಲ್ ಬೇಕಾ, ವ್ಯಾಗನರು, ಲೋ ಬಜೆಟ್, ಹೈ ಬಜೆಟ್, ಎಲ್ಲಾ ತರದ ವೆಹಿಕಲ್. ಯಾಕೆ ಅಂತಂದ್ರೆ ದಸರಾ ದೀಪಾವಳಿ ಬಂತು ಅಂದ್ಬಿಟ್ಟು ತುಂಬಾ ವೆಹಿಕಲ್ ಸ್ಟಾಕ್ ಇದಾವೆ. ಬೆಸ್ಟ್ ಆಫರ್ ಅಲ್ಲಿ ಕೊಡೋಣ ಬನ್ನಿ. i10 ತೋರಿಸ್ತೀನಿ. 2012 ಮಾಡಲು, ಸೆಕೆಂಡ್ ಓನರ್ ಗಾಡಿ, ಆಸ್ತಾ ಟಾಪ್ ಎಂಡ್ ಮಾಡಲು, ಬರೀ 2,75,000 ರೂಪಾಯಿ ಕೊಡೋಣ.
ಓಕೆ, ಇದೊಂದು ಬೈಕ್ ನಿಂತಿದೆಯಲ್ಲ, ಇದ್ರ ಬಗ್ಗೆ ಹೇಳಿ.
ಆ ಬೈಕ್ ಬಂದು 1,85,000 ರೂಪಾಯಿ ಕೊಡೋಣ. 23 ಮಾಡಲು, ಸಿಂಗಲ್ ಓನರ್ ಗಾಡಿ, 1,85,000. ಆಫರ್ ಅಲ್ಲಿ ಅಂತಂದ್ರೆ 1,80,000 ರೂಪಾಯಿ ಕೊಡ್ತೀವಿ.
ಓಕೆ, ವೆಹಿಕಲ್ ಬಗ್ಗೆ.
ನೋಡಿ, i20 ಬರೀ 3 ಲಕ್ಷ ಕೊಡೋಣ. 3,40,000 ಕೋಟಿಂಗ್ ಇರೋದು. ಬರೀ 3 ಲಕ್ಷಕ್ಕೆ. 14 ಮಾಡಲು, ಫೋರ್ತ್ ಓನರ್, ಸ್ಪೋರ್ಟ್ಸ್ ವೇರಿಯಂಟು. ಇದು ಕೂಡ i20ನೇ, 2011 ಮಾಡಲು, ಸೆಕೆಂಡ್ ಓನರು, ಸ್ಪೋರ್ಟ್ಸ್ ವೇರಿಯಂಟು, ಡೀಸೆಲ್ ಗಾಡಿ. ಗಾಡಿ ಗುಡ್ ಕಂಡೀಷನ್ ಆಗೈತೆ. ಇದು ಬಂದು 2,95,000 ಹೇಳೋದು. ಬನ್ನಿ ಒಂದು 2,80,000 ರೂಪಾಯಿ ಮಾಡೋಣ. ನಾನು ಹೇಳೋದನ್ನೆಲ್ಲ, ಪ್ರೆಸೆಂಟ್ i20ಲಿ ಆರರಿಂದ ಏಳು ವೆಹಿಕಲ್ ಇದ್ದಾವೆ. i10ನಲ್ಲಿ ಒಂದು ಆರು ಗಾಡಿ ಇದ್ದಾವೆ. ಎಲ್ಲ ಥರದ ವೆಹಿಕಲ್ ಸಿಗುತ್ತೆ. ಬೆಸ್ಟ್ ಆಫರಲ್ಲಿ ಕೊಡೋಣ. ಯಾಕೆಂದ್ರೆ ದೀಪಾವಳಿ ಬಂತು, ದಸರಾ ಬಂತು, ಆಫರಲ್ಲಿ ಕೊಡಿ ಅಂತ ಕೇಳ್ತಾರೆ. ತುಂಬ ಒಳ್ಳೆ ಬೆಸ್ಟ್ ಪ್ರೈಸೆಲ್ಲ ಕೊಡೋಣ ಗಾಡಿಗಳು. ಈ ವಿಡಿಯೋ ನೋಡಿದ ಕೂಡಲೇ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ನೋಡಿ, i20 ಬರೀ 5,25,000, 17 ಮಾಡಲು, ಸೆಕೆಂಡ್ ಓನರು, ಆಸ್ತಾ ಟಾಪ್ ಎಂಡ್ ಮಾಡಲ್ ಗಾಡಿ.
ಟಾಪ್ ಎಂಡ್.
5 ಲಕ್ಷ ಕೊಡೋಣ ಬನ್ನಿ. 5,25,000, 5,25,000 ಬೇಡ, 5 ಲಕ್ಷಕ್ಕೆ ಮಾಡಿಕೊಡೋಣ. ಇಕೋ ಸ್ಪೋರ್ಟ್ಸು 2014 ಮಾಡಲು, ಸೆಕೆಂಡ್ ಓನರು, ಟೈಟಾನಿಯಂ ಟಾಪ್ ಎಂಡ್ ಮಾಡಲ್ ಗಾಡಿ, ಅದರಲ್ಲೂ ಡೀಸೆಲ್ ವೇರಿಯಂಟ್, ತುಂಬಾ ಚೆನ್ನಾಗಿದೆ ಗಾಡಿ. 5 ಲಕ್ಷ ಹೇಳೋದು, ಬನ್ನಿ ಒಂದು 4,75,000 ರೂಪಾಯಿ ಕೊಡೋಣ. i10 ನೋಡಿ, ಇಲ್ಲೊಂದಿದೆ, 15 ಮಾಡಲು, ಸಿಂಗಲ್ ಓನರು, ಲೋನ್ ಆಗ್ತಕ್ಕಂಥ ಗಾಡಿ ಇದು. 15 ಸಿಂಗಲ್ ಓನರ್ ಗಾಡಿ, ಸ್ಪೋರ್ಟ್ಸ್ ವೇರಿಯಂಟು, ಬರೀ 3 ಲಕ್ಷ ಕೊಡೋಣ.
ಬರೀ 3 ಲಕ್ಷ.
3,30,000 ಹೇಳೋದು, ಬನ್ನಿ ಆಫರ್ ಅಲ್ಲಿ 3 ಲಕ್ಷ ಕೊಡೋಣ. ಇನ್ನ 5,000 ಕಮ್ಮಿ ಮಾಡ್ಕೊಡೋಣ ಬನ್ನಿ.
2,95,000ಕ್ಕೆ.
95,000 ರೂಪಾಯಿ ಕೊಡೋಣ.
ಅದು
ರಿಟ್ಜು 2013 ಮಾಡಲು, ಸಿಂಗಲ್ ಓನರು, VDI diesel variant. ಸಣ್ಣ ಪುಟ್ಟ ಟಚ್ ಅಪ್ ಆಗಿದೆ. Accident free vehicle. ₹3,15,000 ಕೊಡೋಣ. 3,50,000 ಹೇಳೋದು, ಬರೀ ₹3,15,000 ಕೊಡೋಣ ಬನ್ನಿ.
ನೆಕ್ಸ್ಟ್ ಯೂಟ್ಯೂಬ್ ಚಾನಲ್ ನ ನೋಡ್ಕೊಂಡು ಬನ್ನಿ ನೆಕ್ಸ್ಟ್ ಕಾರ್ಗೆ.
ಇನ್ನ 5,000 ಡಿಸ್ಕೌಂಟ್ ಅಲ್ಲಿ ಕೊಡೋಣ.
ಓಕೆ, ನೀವು ತೋರಿಸ್ಬೇಕು, ಸಬ್ಸ್ಕ್ರೈಬ್ ಮಾಡಿದೀವಿ ನೋಡಿ, ನಮ್ಗೆ 5,000 ಡಿಸ್ಕೌಂಟ್ ಮಾಡಿ ಅಂತ ಹೇಳಿದ್ರೆ ಖಂಡಿತ ಮಾಡ್ಕೊಡ್ತಾರೆ.
ನೋಡಿ, ಇದು ಕೂಡ automatic vehicle, top end ಮಾಡಲು, ಪೆಟ್ರೋಲ್ ವೇರಿಯಂಟು, 2011 ಮಾಡಲು, ಸೆಕೆಂಡ್ ಓನರು, 84 ಚೇಂಜ್ ಓಡಿದೆ. Automatic vehicle, AC, power steering, power window, mag wheel, air bag ಎಲ್ಲ ಬರುತ್ತೆ. ಇದು ಕೂಡ ಆಕ್ಸಿಡೆಂಟ್ ಫ್ರೀ ವೆಹಿಕಲ್, ರೀಪ್ಲೇಸ್ಮೆಂಟ್ ಏನಿಲ್ಲ. ಇದು 3,35,000 ಹೇಳೋದು. ಬನ್ನಿ, ಒಂದು ₹3,10,000 ಮುಗಿಸ್ಕೊಡೋಣ. 12 ಮಾಡಲು, ಸಿಂಗಲ್ ಓನರ್, 64,000 ಓಡಿದೆ, 64,000 ಓಡಿದೆ. Good condition vehicle. ಇದು ಕೂಡ 2,65,000 ಕೋಟಿಂಗ್ ಇರೋದು. ಬನ್ನಿ, ಒಂದ್ ₹2,50,000 ಮಾಡ್ಕೊಡೋಣ.
ಓಕೆ.
ನೋಡಿ, ಅದನ್ನು ತೋರಿಸ್ಬಿಡಿ ಫಸ್ಟ್. ಮ್ಯಾನ್ಯುವಲ್ ಅದು, ಇದು ಆಟೋಮೆಟಿಕ್.
Automatic, okay.
ಅದು 15 ಮಾಡಲು, ಸೆಕೆಂಡ್ ಓನರ್ ಗಾಡಿ. ಗಾಡಿ ತುಂಬಾ ಚೆನ್ನಾಗಿದೆ. VXI petrol variant, manual ಗಾಡಿ. ಇದು ಬಂದು 3,65,000 ಹೇಳೋದು. ಬನ್ನಿ, ಒಂದು ₹3,25,000 ಮುಗಿಸ್ಕೊಡೋಣ.
ಓಕೆ, ಇದು ಆಟೋಮೆಟಿಕ್ ಗಾಡಿ.
ನೋಡಿ, ಇದು ಆಟೋಮೆಟಿಕ್, 17 ಮಾಡಲು, ಸಿಂಗಲ್ ಓನರ್ ಗಾಡಿ, 82,000 ಓಡಿದೆ. Automatic vehicle, ZXI top end ಮಾಡಲು, ಏರ್ ಬ್ಯಾಗ್ ಕೂಡ ಬರುತ್ತೆ. ಗಾಡಿನೂ ಕೂಡ ತುಂಬಾ ಚೆನ್ನಾಗಿದೆ. 4 ಲಕ್ಷ ಹೇಳ್ತಾ ಇರೋದು. ಬನ್ನಿ, ಒಂದು ₹3,85,000 ಕೊಡೋಣ.
ಇದ್ರ ಬಗ್ಗೆ ಹೇಳಿ.
ನೋಡಿ, ಟಾಟಾ ನೆಕ್ಸಾನು, 19 ಮಾಡಲು, ಸೆಕೆಂಡ್ ಓನರ್ ವೆಹಿಕಲ್, 81,000 ಓಡಿದೆ. Push button start, top end ಮಾಡಲು ವೆಹಿಕಲ್. 7,60,000 ಹೇಳೋದು, ₹7,25,000 ಕೊಡೋಣ. 19 ಮಾಡಲು, second owner, diesel variant, top end ಮಾಡಲು ಗಾಡಿ.
ಟಾಪ್ ಎಂಡ್ ವೆಹಿಕಲ್ ಅದು.
ನೋಡಿ, Swift VXI, 2019 ಮಾಡಲು, ಸಿಂಗಲ್ ಓನರು, ಗಾಡಿ ತುಂಬಾ ಚೆನ್ನಾಗಿದೆ. ಇದು ಕೂಡ ಆಕ್ಸಿಡೆಂಟ್ ಫ್ರೀ ವೆಹಿಕಲ್, ರೀಪ್ಲೇಸ್ಮೆಂಟ್ ಏನಿಲ್ಲ. ಎರಡು ಏರ್ ಬ್ಯಾಗ್ ಕೂಡ ಬರುತ್ತೆ. ಇದು ಬಂದು 5,85,000 ಕೋಟಿಂಗ್ ಇರೋದು. ಬನ್ನಿ, ಒಂದು ₹5,65,000 ಮಾಡ್ಕೊಡೋಣ.
ಅದ್ರ ಬಗ್ಗೆ ಹೇಳಿ.
i10, 2015 ಮಾಡಲು, ಸೆಕೆಂಡ್ ಓನರು, ₹2,90,000 ಕೊಡೋಣ. ಲೋನ್ ಬೇಕಾ? ಲೋನ್ ಬೇಕಾದ್ರೆ ಬನ್ನಿ, ಪ್ರೊಫೈಲ್ ಚೆನ್ನಾಗಿದೆ, ಲೋನ್ ಕೂಡ ನಾವು ಮಾಡಿಸ್ಕೊಡ್ತೀವಿ. 80% ತನಕ ಲೋನ್ ಆಗುತ್ತೆ. ಬರೀ 15 ಮಾಡಲ್ ಗಾಡಿ ಬರೀ ₹2,90,000 ಕೊಡ್ತಾ ಇದೀವಿ.
So thank you for watching. Next ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು.